ನಿನ್ನೆ ಏನು Sanjay Patil ಅವರು ಹೋರಾಟ ಮಾಡ್ತಾ ಇದ್ರು, ಬಿಜೆಪಿ ಕಡೆಯಿಂದ ಕೂಡ ಹೋರಾಟ ಮಾಡು ಮಾಡ್ತಾ ಇದ್ರು. ಹೋರಾಟ ಮಾಡ್ಲಿಕ್ಕೆ ಸಂವಿಧಾನದಲ್ಲಿ ಎಲ್ಲರಿಗೂ ಅಧಿಕಾರ ಇದೆ. ಅಧಿಕಾರ ಇದೆ ಅಂದ್ರೆ ಅವರು ಕೂಡ ಹೋರಾಟ ಮಾಡ್ತಾರೆ, ನಾವು ಕೂಡ ಪಕ್ಷದ ಬಗ್ಗೆ ನಾವು ಕೂಡ ಹೋರಾಟ ಮಾಡ್ತಿದೀವಿ, ಮಾಡ್ತೀವಿ, ಅವರು ಮಾಡ್ತಾರೆ. ಆದ್ರೆ ಹಲವಾರು ಹಲವಾರು ನಾಯಕರು ಇದ್ರು ಬಿಜೆಪಿಗಾರು. ಏನ್ ಅವ್ರು ಮಾತಾಡ್ಬೇಕನ್ನೋದು ಅವ್ರ ತಾಳ್ಮೆದಿಂದ ನಿನ್ನೆ ಅವರು ತನ್ನ ಕರ್ತವ್ಯ ತಾ ಮಾಡಿದ್ದಾರೆ. ಆದ್ರೆ Sanjay Patil ಅವರು ನಾಲಿಗೆನ ಹರಿಬಿಟ್ಟು ಪ್ರತಿ ಸಲ ನಾಲಿಗೆ ಹರಿಬಿಡ್ತಾರ. ಅವ್ರು ಏನ್ ಮಾತಾಡ್ಬೇಕು, ಹೆಂಗ್ ಮಾತಾಡ್ಬೇಕು ಅನ್ನೋದು ಅವ್ರಿಗೆ ಸ್ವಲ್ಪ ನಾಲೆಜ್ ಇಲ್ಲ. ಒಂದು ಕರ್ನಾಟಕ ಚೀಫ್ ಮಿನಿಸ್ಟರ್ ಅವ್ರಿಗೆ ನೀ ಸಗಣಿ ತಿಂದಿದ್ಯಾ, ವಾಂತಿ ಮಾಡ್ ಮಗನೇ ಅಂತಾರೆ. ಅದು ವರ್ಡ್ಸ್ ನಿಮ್ಗೆ ಶೋಭೆ ಕೊಡ್ತಿದ್ದೇನ್ರಿ Sanjay Patil ಅವರೇ? ಅದಕ್ಕೆ ಸಗಣಿ ತಿಂದ್ರೆ ಹೆಂಗಿರ್ತೈತಿ ರುಚಿ ನೀವ್ ತೋರ್ಸ್ಲಿ ಅಂತ ಹೇಳಿ ನಿಮ್ಗ ನಿಮ್ಗ್ ಕೊಡಾಕ್ ಸಗಣಿ ತಗೊಂಡ್ ಬಂದಿದೀವಿ ನಾವು. ಸಗಣಿ ತಿನ್ರಿ Sanjay Patil ಅವರೇ, ಸಗಣಿ ಸಗಣಿ ತಿಂದು ಅಂತ ರುಚಿ ಹೇಳ್ರಿ, ಆಮೇಲೆ ಇನ್ನೊಬ್ರಿಗೆ ಸಗಣಿ ತಿನ್ಸಾಕ್ರಿ. ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲೇನ್ರಿ? ಆ ಒಂದು ಚೀಫ್ ಮಿನಿಸ್ಟರ್ ಬಗ್ಗೆ ಏನ್ ಮಾತಾಡ್ಬೇಕನ್ನೋದು? ಯಾಕೆ ಕುಮಾರಸ್ವಾಮಿ ಅವ್ರ ಬಗ್ಗೆ ಎಷ್ಟ್ ಸಲ ನೋಟಿಸ್ ಕೊಟ್ಟಿದ್ದಾರೆ ರಾಜ್ಯಪಾಲ ಅವರಿಗೆ, ನಮ್ಗೆ ಅನುಮತಿ ಕೊಡ್ರಿ ಅಂತ. ಅವಾಗೇನ್ ಕನ್ನಡಕ ಹಾಕೊಂಡಿದ್ರು ಬ್ಲಾಕ್, ನಿಮ್ಗ್ ಗೊತ್ತಿಲ್ಲ? ಆ ಮತ್ತೇನ ಇವ್ರು ಆ ನಮ್ಮ ಯಡಿಯೂರಪ್ಪ ಅವ್ರ ಬಗ್ಗೆ ಪೋಸ್ಕೋ ಕೇಸ್ ಇದೆ. ಮತ್ತೆ ಅವ್ರ ಕೇಸ್ ನಲ್ಲಿ ಅವ್ರದ್ದು ಚೆಕ್ ಇತ್ತು, ಚೆಕ್ ಮೇಲೆ ಆಧಾರದ ಮೇಲೆ ಅವರಿಗೆ ಅವ್ರ ಮೇಲೆ ಕೇಸ್ ಮಾಡಿ ಅವ್ರು ಜೈಲಿಗೆ ಹೋದ್ರು. ಜೈಲ್ದಿಂದ ಹೊರಗ್ ಬಂದ್ರು ಚೀಫ್ ಮಿನಿಸ್ಟರ್ ಇದ್ದಾಗ. ನಮ್ದ ಯಾವ್ದಾರ ನಿಮ್ದ ನಿಮ್ ಕಡೆ ಸಿದ್ದರಾಮಯ್ಯ ಸಾಹೇಬ್ರ ಕಡೆ ಪ್ರೂಫ್ ಐತೇನ್ರಿ? ನಿಮ್ ಪ್ರೂಫ್ ಇದ್ರೆ, ನಿಮ್ಗೆ ಧೈರ್ಯ ತಾಕತ್ ಇದ್ರೆ ನೀವು ಆ ಬಿಡುಗಡೆ ಮಾಡ್ರಲ್ಲ. ಯಾಕೆ ಸುಮ್ನೆ ಏನು ನಿಮ್ ಕೈಯಾಗ ಏನೂ ಇಲ್ಲ ಅಂತ ಸಿದ್ದರಾಮಯ್ಯ ಮೇಲೆ ಕಪ್ ಚಿಕ್ಕೆ ಕುಣಿಸ್ಲಿಕ್ಕೆ ಕಪ್ ಚಿಕ್ಕೆ ಕುಣಿಸ್ಲಿಕ್ಕೆ ಕುಣಿತಾ ಇದ್ದೀರಾ? ಅಷ್ಟ್ ನಿಮ್ಗೆ ಧೈರ್ಯ ತಾಕತ್ ಶಕ್ತಿ ನಿಜವಾಗ್ಲೂ ನಿಮ್ ಹೋರಾಟ ಸತ್ಯ ಇದೆ ಅಂದ್ರೆ ನೀವು ಬಿಡುಗಡೆ ಮಾಡ್ರಿ. ಎಲ್ಲರ ಸಿದ್ದರಾಮಯ್ಯ ಸಾಹೇಬರು ಸಿಗ್ನೇಚರ್ ಮಾಡಿದಾರ, ಎಲ್ಲರ ನನ್ನ ಹೆಂಡತಿಗ್ ಪ್ಲಾಟ್ ಕೊಡ್ರಿ ಅಂತ ಹೇಳಿದಾರ, ಎಲ್ಲರ ಒಂದ್ ರೆಕಾರ್ಡ್ ತೋರ್ಸ್ರಿ. ಅದಕ್ ಹೌದಂತೀವಿ ನಾವು. ನಾವು ಅನ್ಕಮಟ ನಾವು ಕಾನೂನು ಹೋರಾಟ ಮಾಡ್ತಾ ಇದೀವಿ. ಕಾನೂನು ಹೋರಾಟದಲ್ಲಿ ನಮ್ ಸಿದ್ದರಾಮಯ್ಯ ಸಾಹೇಬ್ರು ಹಾಲಂಗೆ ಹಸನು, ಹಾಲಂಗೆ ಹಸನು. ಐದು ವರ್ಷ ಐದು ವರ್ಷ ಐದು ವರ್ಷ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರು. ಯಾರು ಬಂದ ಚೇಂಜ್ ಮಾಡ್ಲಿಕ್ಕೆ ಆಗಂಗಿಲ್ಲ. ಕನಸನ್ನು ಕಾಣ್ಬೇಡ್ರಿ. ನಿಮ್ಗೆ ಒಳ್ಳೆ ಉತ್ತರ ಕೊಡ್ತೀವಿ, ಟ್ವೆಂಟಿ ನೈನಕ್ಕೆ ಒಳ್ಳೆ ಉತ್ತರ ಕೊಡ್ತೀವಿ. ಯಾರ ಕಿತಾಪತಿ ಮಾಡಿ ನಮ್ಮ ಸರ್ಕಾರ ಉಳಿಸ್ಲಿಕ್ಕೆ ರೊಕ್ಕ ಕೊಟ್ಟು ಖರೀದಿ ಮಾಡಿ ಹೋದ್ಸಲ ಸರ್ಕಾರ ಮಾಡಿದ್ರಿ. ಈಗ ಸಿದ್ದರಾಮಯ್ಯನ ಇಳಿಸಿ ನಾವು ಸರ್ಕಾರನ ಮಾಡ್ತೇವೆ ಅಂದ್ರೆ ನಿಮ್ ಕೈಲಿ ಆಗಂಗಿಲ್ಲ. ಅವಾಗ ಯಾರಿದ್ರು ಗೊತ್ತಿಲ್ಲ, ಕುಮಾರಸ್ವಾಮಿ ಸ್ವಾಮಿ ಸ್ವಾಮಿ ಇದ್ದ, ಅದಕ್ಕೆ ಬಿದ್ದಿತ್ತ ಸರ್ಕಾರ.
Double game Swami.
ಈಗ ಕರ್ನಾಟಕ ಹುಲಿ ಸಿದ್ದರಾಮಯ್ಯ ಸಾಹೇಬ್ರು ಇದ್ದಾರೆ. ಐದು ವರ್ಷ ಐದು ವರ್ಷ ಸಿದ್ದರಾಮಯ್ಯ ಸಾಹೇಬ್ರು ಮುಖ್ಯಮಂತ್ರಿ. ನೀವೇನಾರೇ ಅವ್ರಿಗೆ ಸುಮ್ ಸುಮ್ನೆ ಕಾಡ್ಸೋದು ಸ್ಟಾರ್ಟ್ ಮಾಡಿದ್ರೆ ನಾವೇ ಸಂವಿಧಾನ ಅಡಿಯಲ್ಲಿ ಉಗ್ರ ಹೋರಾಟ ಮಾಡ್ತೇವೆ, ನ್ಯಾಯ ಸಿಗುಮಂತ ಅಂತ ಹೇಳಲಿಕ್ಕೆ ಬಯಸ್ತೇನೆ. Ayesha Sanadi, K P C C member.